ಅಜ್ಜಿ ಚೆನ್ನಾಗಿದ್ದೀರಾ?
ಓಹೋ ಅಪ್ಪ ಚೆನ್ನಾಗಿದೀಯಾ?
ಹಾಂ ಅಜ್ಜಿ ಚೆನ್ನಾಗಿದ್ದೀನಿ.
ಹೆಂಗ ಬಿಡು, ಊರ್ಗ್ ಬಿಟ್ಟು ಊರ್ಗ್ ಹೋಗುವೆ, ಮನೆ ಅಚ್ಚುಕಟ್ಟ ಕಟ್ಟಿದಿ ಮಾತ್ರವೇ.
ಏನೋ ನಿಮ್ಮಂಥರ ಆಶೀರ್ವಾದ.
ಅಲ್ಲ ಪೋಲ್ ಪೋಲಿಗೆ ತಿರ್ಕೊಂಡು ನಿಂತಿದೆ, ಹೆಂಗ ಬಿಡಪ್ಪ, ಏನೋ ಒಂದು ಜವಾಬ್ದಾರಿ ತಕೊಂಡು ಹೊತ್ತಗೆ ಪಾಪ. ರತ್ನಿಗೆ ನಿಮ್ಮ ಅಪ್ಪ ಹೊಟ್ಟೆ ಉರ್ಸ್ ಮಟ್ಟೆ ಕಟ್ತಿದ್ದ, ಹೆಂಗೋ ನೀನಾರೇ ಒಂದು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಂದು ಮನೆ ಅಂತ ಕಟ್ಕೊಂಡಲ್ಲ, ಭಾಳ ಚೆನ್ನಾಗಿ ಕಟ್ಸಿದಿ ಕಣ್ ಮಗ.
ಅಜ್ಜಿ ನಾನು ಇರಲಿಲ್ಲ ಅವಾಗ, ನಾನು ಅಲ್ಲೇ ಇದ್ದಿದ್ದು ದುಬೈಲಿ, ದುಡ್ಡು ಮಾತ್ರ ಕಳಿಸ್ತಿದ್ದೆ.
ದುಡ್ಡು ಕೊಡ್ದನೆಯ ಹಂಗೆ ಕಟ್ಟಕ್ಕಾಯ್ತಿತ್ತ ಮನೆಯ? ಹಂಗೆ ಕಟ್ಟಕ್ಕಾಯ್ತಿತ್ತ ಹೇಳು.
ಏನಕ್ಕೆ ಗೃಹ ಪ್ರವೇಶಕ್ಕೆ ಬರಲಿಲ್ಲ ನೀವು?
ಅಯ್ಯೋ ಬಂದಿದ್ರಲ್ಲವೇ, ಅಯ್ಯೋ ಕೆಂಪಮ್ಮ ಸುಬ್ಬಪ್ಪ ಅವರೆಲ್ಲ ಬಂದಿದ್ರಲ್ಲ, ನಾವು ಒಂದ್ಸತಿ ಯಾಕೆ ಅಂದ್ಬಿಟ್ಟ ಬರೋಕ್ಕಾಗಲಿಲ್ಲ. ಏನು ಫೋನ್ ಮೇಲೆ ಫೋನ್ ಮಾಡ್ತಾನೆ ಇದ್ಲಲ್ಲ, ಬತ್ತೆ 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 ಅನ್ಕೊಂಡು ಅದಕ್ಕೆ ಬಂದಕನಪ್ಪ.
ಅಜ್ಜಿ ಇರಬೇಕು ಒಂದು ಹದಿನೈದು ದಿನ.
ಹ್ಞೂ ಹದಿನೈದು ದಿವಸ ಹ್ಞೂ ನೋಡದ ಸುಮ್ಕಿರು.
ಅಕ್ಕನ ಕರ್ಕೊ ಬರ್ಬೇಕಲ್ಲ, ಕರ್ಕೊ ಬಂದ್ಮೇಲೆ ಬೇಕಾದ್ರೂ ಹೋಗಿವ್ರಿ.
ಓ ನೋಡಕ್ಕಾಯ್ತು ಹೋಗಪ್ಪ, ಹೋಗೋದು ಏನು ನೋಡಕ್ಕಾಯ್ತದೆ.
ನಾಷ್ಟ ಮಾಡಿ.
ಹಾಂ ಮಾಡ್ತೀವಿ ಮಾಡ್ತೀವಿ. ಚೆನ್ನಾಗದೆಲ್ಲ ಸಾವಿತ್ರಕ್ಕ ಮನೆ? ಅಯ್ಯೋ ನಿಂಗಕ್ಕ ಚೆನ್ನಾಗದಕ್ಕ ಸುಮ್ಕಿರು. ಇದಕ್ಕಿಂತ ಮನೆ ಕಟ್ಟಾರ ನೋಡಿ ಹಂಗೆ ಭಾಳ ಡಿಸೈನಾಗಿ ಕಟ್ಟವ್ರೆ, ಪರವಾಗಿಲ್ಲ ಕನಕ, ಚೆನ್ನಾಗದೆ ಮನೆ ಮಾತ್ರ ಒಸಿ ಚೆನ್ನಾಗಿಲ್ಲ. ಆಮೇಲೆ ಎಲ್ಲನೂ ರೂಮ್ಗಳು ಪಾಮ್ಗಳಿಗೆಲ್ಲ ಕಬೋರ್ಡ್ನೆ ಮಾಡ್ಸವ್ರೆ, ಭಾಳ ಚೆನ್ನಾಗದೆ ಕಂದ್ಬಿಡು. ಮತ್ತೆ ಬರ್ದತ್ತೆ ಮಕ ತೊಳಿರಿ ದೊಡ್ಡತೆ. ಸಾವಿತ್ರಮ್ಮ ಬನ್ನಿ ನೀವೇ. ಅವ್ವ ಇಟ್ಟೋದ್ಕೆ ಉಣ್ಣಕ್ಕೆಲ್ಲ ಹೋಗು, ನಮಗೆ ಬೆಳಕನ್ ಹೋಗು, ಆಮೇಲೆ ಮಾಡ್ತೀವಿ. ಏನು ಮಾಡ್ದವ ಇದು ದೋಸೆನೂ ಈ ಆಲೂಗಡ್ಡೆ ಗೊಜ್ಜು ಮಾಡಿ ಬತ್ತೆ. ನೀನು ಮಾಡಂಗಿಲ್ವಲ್ಲ ನಲ್ವತ್ತೆಂಟು ದಿವಸ ಏನು ಮಾಡಂಗಿಲ್ಲ ಅಂದ್ಬಿಟ್ಟವ್ರೆ. ಏನು ಕೈಯೆಲ್ಲ ಬಾಡು ಮೈಯೆಲ್ಲ ಬಾಡು, ಸುಮ್ಮನಿರು. ಯಾವ ಬಾಡು ಯಾವ ಬಾಡಿನ ಹೆಸ್ರು ಬೇಡ ಏನು ಬೇಡ. ಹಂಗು ಇವರು ಹಳೆ ಮನೇಲಿ ಬೇಕಾದ್ರೆ ಮಾಡು, ಏನು ಹಾಕಿಲ್ಲ ಊಟ ಮಾಡ್ಕೊಂಡು ನೀರು ಬರ್ಲಿ ಅಂತಿದ್ರು. ಬೇಡ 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 ಕಣವ, ಬೇಡ ಬೇಡ ಕಣ್ಮಗ, ಬೇಡ ಬೇಡ ಬೇಡ. ಎಂತೆ ಬಾಂಡೆ ಮಾಡಿ ಈಗ ಬೇಡ. ನಾವು ಹೇಳ್ದಂಗೆ ಕೇಳು, ನಲವತ್ತೆಂಟು ದಿವಸ ಮಾಡಬೇಡ ಅಂದ್ರೆ ಮಾಡ ಮಾಡಬೇಡ್ದು ಆಯ್ತಾ? ಸುಮ್ ಕೂತ್ಕೊಂಡು ನಿಂಗೆ ಗೊತ್ತಾಗಕ್ಕಿಲ್ಲ. ಅಲ್ಲ ಕಣತೆ ಯಾಕೆ ಬರ್ಲಿಲ್ಲ ನೀವು ಗೃಹ ಪ್ರವೇಶಕ್ಕೆ ಬರ್ನಿವಲ್ಲತ್ತೆ, ಭಾಳ ಬೇಜಾರಾಯ್ತು. ಅಯ್ಯೋ ಏನು ಮಾಡಿಯವ ಇವಳು ಮೀನಾಕ್ಷಿ ಬಂದು ಅಲ್ಲೇ ಕೂತ್ಕೊಂಡ್ಲ, ಏನು ಬಿಟ್ಬಿಟ್ಟು ಹೆಂಗೆ ಹೋಗೋದು, ಅವಳಿಗೆ ಬೇರೆ ಹುಷಾರಿಲ್ಲ. ಅಯ್ಯೋ ಬಿಡು ಅತ್ತಾಗೆ ಏನು ಹೋಗಾಯ್ತದೆ ಅಂದ್ಬಿಟ್ಟು ನಾವು ಸುಮ್ಮನಾಗ ಅದಕ್ಕನ್ ಮಗ, ಇನ್ನೇನು ಮಾಡೋಕ್ಕಾಗದು ಅತ್ತಾಗೆ ಹಿಂಗೆ ಬೇಜಾರು ಮಾಡ್ಕೊತಾಳೆ, ಇನ್ನು ಒಬ್ಳೆ ಇರಕ್ಕೆ ಅಂದ್ಬಿಟ್ಟು ಹಂಗೆ ಬರ್ನಿಲ್ಲಕ್ಕ ಸುಮ್ಕಿರು. ಹುಷಾರಾಗಿದ್ದಾಳತೆ. ಅಯ್ಯೋ ಏನು ಹೇಳೋದು ಏನೋ ಕಾಣಕನತ್ತೆ. ಅಲ್ಲ ಕಣತ್ತೆ ಹಿಂಗೆ ಅಂತೀನಿ ಅಂತ ಬೇಜಾರು ತಿಳ್ಕೊಬೇಡಿ, ಜನಗಳು ಏನು ಅನ್ನಕ್ಕಿಲ್ಲ. ಮಕ್ಕಳು ಗಂಡ ಬಿಟ್ಟು ಓಡೋದಳನ್ನ ಇವತ್ತು ಕರ್ಕೊಬಂದು ಮನೆ ಒಳಗೆ ಇರ್ಸ್ಕೊಂಡ್ರೆ ತಪ್ಪಾಗಿ ಅರ್ಥ ಮಾಡ್ಕೊಳಕ್ಕಿಲ್ವತ್ತೆ. ಏನು ಮಾಡಕ್ಕೆ ಇರ್ಸ್ಕೊಳಕ್ಕೆ ಹೋಗಿದ್ರಿ ನೀವು ಕರ್ಕೊಬಂದು? ಆತ ಫೋನ್ ಮಾಡಿದ್ಲ ಅವತ್ತಂಗೆ ಅಂತಿದ್ಲು ಕರ್ಕೊಬಂದು ಇರ್ಸ್ಕೊಂಡವ್ರೆ ಅಂತವ. ಅಯ್ಯೋ ಮಗ ನೋವೇನೋ ನೋವೇ ಗಂಡುವೆ ಇಬ್ಬರು ಟ್ರೈನಿಂಗ್ ಹಾಕಿರಂತೆ ಆಫೀಸ್ ಕಡೆಯಿಂದವ. ಫ್ರೀಯಾಗ ಇದು ಮಾಡಬೇಕು ಟ್ರೈನಿಂಗ, ಬಾಕಿ ಟೈಮಲ್ಲಿ ಮಾಡಿದ್ರೆ ಮೂರು ನಾಲ್ಕು ಲಕ್ಷ ಖರ್ಚಾಯ್ತದೆ, ಈಗ ಪುಕ್ಸಟೆಯಾಗಿ ಆಯ್ತದೆ ಅಂತಂದಾಗ ಹೆಂಗೆ ಅನ್ಸೋದು? ಇನ್ನು ಹುಷಾರಿಲ್ದೋದಳ ರೋಗ ಜವಾಬ್ದಾರಿ ನೋಡ್ಕೊಳಕ್ಕಿಲ್ಲ, ಅವ್ಳಿಗೆ ಗೊತ್ತಾಗಕ್ಕಿಲ್ಲ. ಅಲ್ಲಿಗೆ ಹೆಂಗೆ ಕಳ್ಸೋದು ಅಂದ್ಬಿಟ್ಟು ಅದಕ್ಕೆ ಕರ್ಕೊಬಂದು ಇರ್ಸ್ಕೊಂಡಿದ್ದು ಕಣವ ಅಷ್ಟೇ, ಇನ್ನೇನು ಇಲ್ಲ. ಸುಮ್ಮನೆ ಅವಳು ಆಡ್ತಾಳೆ ಆಟ. ಇವಾಗ ಹೋಗ್ನಿ ಅಲ್ವಾ, ಅವಳು ಬಂದ ತಕ್ಷಣ ಬಂದು ಕರ್ಕೊಂಡು ಹೋದ್ಲು. ಈಗ ಅಲ್ಲ ಅವಳೆ ಮೈಸೂರಿನಲ್ಲಿ ಅಲ್ಲಿ ಇರ್ಸ್ಕೊಂಡವ್ರೆ. ಹಂಗೆ ಇವಳು ಒಳ್ಳೆ ತಾಳ್ಮೆ ಇಲ್ದೋದಳಂಗೆ ಮಾತಾಡ್ತಾಳೆ ಏನೇನೋ ಸುಮ್ಕಿರು ಬುದ್ಧಿಲ್ದಾಟ. ಹುಷಾರಾಗಿದ್ದಾಳತೆ ಕಣವ, ಹುಷಾರಾಗ ಅವಳೇ ಪರವಾಗಿಲ್ಲ ಅಂತ ಹೇಳಿದಾರಂತೆ ಡಾಕ್ಟ್ರು. ಏನೋ ತೊಂದರೆ ಇಲ್ಲ ಸದ್ಯಕ್ಕೆ ಅಂತವ. ಹೆಂಗತ್ತಾಗ ಹುಷಾರಲ್ಲಿ ಸುಮ್ಕಿರ್ ಮಗ, ಮಕ್ಳಿಗೆ ತಾಯಿಯಾಗಿರ್ಲಿ. ಇವಳು ಇವಳು ಲತ ತನ್ನ ಮಗ ತನ್ನ ಮಗನ ಕಡೆಗೆ ಬಿಟ್ರೆ ಅದನ್ನ ಬಿಟ್ರೆ ಆಸೆ ಮಾಡೋದ. ಈ ವೈಕಲ್ನ ಯಾವುದೇ ಕಾರಣಕ್ಕೂ ಆಸೆ ಮಾಡಕ್ಕಿಲ್ಲ ಕಣ್ಮಗ. ಅಯ್ಯೋ ಸುಮ್ಮನಿರು. ಇದು ಅಣ್ಣನ ಮದುವೆ ಚಿನ್ನೊಂದು. ಅಯ್ಯೋ ಚಿನ್ನನ ಮದುವೆ ಮಾಡೋಕ್ಕೆ ಮಗ, ಚಿನ್ನನ ಮದುವೆ ಮಾಡೋಕ್ಕೆ ಅಂದರೆ ಅದೇ ಇವನು ನಮ್ಮ ಸೋಬಿತ್ತನ ಮಗ ಹಿರಿಯ ನಾನೆಲ್ಲ ತೊಡಗಲ್ಲ, ಏನು ಮಾಡಿದ್ರು ಮದುವೆ ಒಪ್ತಿಲ್ಲ ಕಣ್ಮಗ. ಅವ್ನು ಹಿರಿಯನ್ ಬಿಟ್ಬಿಟ್ಟು ಕಿರಿಯನ್ ಮಾಡೋದು ಅನ್ಕೊಂಡಂಗೆ ತಾ ತಾಡಕಂಡು ಕುಂತದೆ. ಅವನು ನಾನು ಇನ್ನೂ ಆಯ್ಕಿಲ್ಲ, ಆದರೆ ಮಾದೇವನ ಮಗಳಾಯ್ತೀನಿ, ಇಲ್ದರೆ ನಾನು ಮದುವೆನೇ ಆಯ್ಕಿಲ್ಲ, ನನಗೆ ಆ ಬೇಡವೇ ಬೇಡ ಅಂತ ಒಂಥರ ಹಾರ್ತದೆ. ಏನು ಕ್ವಾರಿ ಅದ ನನಗೆ, ಏನು ಮಾಡೋದು ಅತ್ತಾಗ ಹೇಳ್ಬಿಟ್ಟು ಮಾಡ್ಸಿರತ್ತೆ ಅನುಕೂಲವಾಗ ಅವ್ರು ಏನಂತೆ. ಈಗ ಅವನು ಓದ್ ಕೆಲ್ಸದಲ್ಲ ಅವನೇ ಮಾಡ್ಸಕ್ಕಾಗಿತ್ತಿಲ್ವ ಅವಳನ್ನೇ ಮಾದೇವನ ಮಗಳನ್ನೇ ಮಾಡ್ಸಿರಿ. ಅಯ್ಯೋ ಹಂಗಂತ ನಾವೇನೋ ಅನ್ಬೋದ ಎಣ್ಣೆ ಹಾಕಿಲ್ಲ ಅಂತಂತೆ. ಸಣ್ಣದ್ರಿಂದನೂ ಅಣ್ಣ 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 ಅಂತ ಮಾತಾಡ್ಬಿಟ್ಟಿನಿ, ಕರೆದ್ಬಿಟ್ಟಿನಿ. ಈಗ ಹೆಂಗೆ ನಾನು ಅಣ್ಣ ಮದುವೆ ಆಗ್ತದ ನಾನು ಆಯ್ಕಿಲ್ಲ ಅಂತ ಅಂದದಂತೆ. ಅದಲ್ದೇ ಅವಳಿಗೆ ಮದುವೆ ಆಗಕ್ಕೆ ಇಷ್ಟನೇ ಇಲ್ಲ. ನಮ್ಮೂರಲ್ಲಿ ಕಿಳಿಕ್ ಓಪನ್ ಮಾಡ್ಕೊಂಡು ಒಂದು ನಾಲ್ಕು ವರ್ಷ ಕೆಲಸ ಮಾಡಬೇಕು ಅಂತದೆ. ಅದು ಯಾವಾಗಾರು ಅಲ್ಲಿ ಅವು ಏನು ಹೇಳಿದ ಮತ್ತೆ ಕೇಳಕ್ಕಿಲ್ಲ. ಆಲೆ ಸುಮಾರು ಒಂದು ಇಪ್ಪತ್ನಾಲ್ಕು ವರ್ಷ ಕಂಟು ದಾಟ್ಬಿಟ್ಟದೆ. ಅಷ್ಟೊಂದು ಆಗದೆ. ಅದ ಮದುವೆ ಆಗ್ಬಿಡವ ಅಂದರೆ ಯಾವ ಮದುವೆ ಆದ್ರೆ ಅದೇ ಆಗದಿಲ್ಲ ಅಂತದೆ. ಅದೊಂಥರ ಏನು ಮಾಡೋದು? ಅದಕ್ಕೆ ಏನಾರು ಮಾಡ್ಕೊಳ್ಳಿ, ನಮಗೆ ಯಾಕೆ ತಗೆ ಹೇಳಿ ಹೇಳಿ ಸಾಕಾಗ್ಬಿಟ್ಟು ಸುಮ್ಮ ಬಿಟ್ಟಾಕ್ಬಿಟ್ಟಿವಿ ಕಣ್ಮಗ. ಈ ನನ್ನ ಮಗ ಅವನು ಆಗಕ್ಕೆ ಬಿಡಂಗಿಲ್ಲ, ತಾನುವೇ ಆಗಂಗಿಲ್ಲ. ಮನ್ಸರವ ಹೋಗಿ ಆಯಿತು ಮಾಡಾಗಿ ನನ್ನ ತಮ್ಮಂಗೆ ಅನ್ನಂಗಿಲ್ಲ, ಬೇಕಾದ್ರೆ ಮಾಡ್ಕೊಳ್ಳಿ ನನಗೇನು ಹಂಗೆ ಹಿಂಗೆ ಅಂತಾನೆ ಅಂದ್ಬಿಟ್ಟು ಹಂಗೆ ಒಂಚೂರು ತಳಾರ್ಸಿವಿ ನೋಡದ ತಳಾರ್ಸ್ಕೊಂಡು ಕುತ್ಕೊಳಕದ್ದವ. ಈಗ ಮದುವೆ ಮಾಡಬೇಡ್ದ, ಅವಳಿಗೆ ಬೇರೆ ಹುಷಾರಿಲ್ಲ ಮೀನಾಕ್ಷಿಗೆ, ಅವಳು ಕಣ್ಣಲ್ಲಿ ನೋಡ್ಕೊಳ್ಳಿ ಅವೇನೊಂದು ಮದುವೆ ಹತ್ಕಂತುವೆ ಮದುವೆ ಬಗ್ಗೆ ಅವಳು ಬರೋಕ್ಕಾಗಿಲ್ಲ. ಎಲ್ಲಿ ಮದುವೆ ಓಡೋಗಿದ್ದಲ್ವ ಅವರು, ಓಡೋ ಮದುವೆ ತಾಲಿ ಕಟ್ಕೊಬಂದ್ರೆ ಆಮೇಲೆ ರಿಸೆಪ್ಷನ್ನಾಗ ಮಾಡಿದ್ದು. ಅದಕ್ಕೆ ಇರಲಿ ಸುಮ್ಮನೆ ಜಾಸ್ತಿ ಇದು ಮಾಡ್ಕೊಳ್ಳೋದು ಬೇಡ ಅಂತ ಅಂದ್ಬಿಟ್ಟು ಸುಮ್ಮನೆ ಹಾಗೆ ನೋಡದ. ಬತ್ತೀನಿ ಅಂತದೇನೋ ಹಂಗಂತ ಅಂದ ಹಂಗಂದವಳೆ, ಒಂದು ಸ್ವಲ್ಪ ಬತ್ತೀನಿ ಕಣಜಿ ಮಾತಾಡೋಕ್ಕಾಯ್ತದೆ ಅಂತ ಸದ್ಯದಲ್ಲೇ ಬತ್ತೀನಿ ಅಂದವಳೆ. ಅದಕ್ಕೆ ಇರಲಿ ಅತ್ತಾಗ ಏನು ಮಾಡಂಗಿದ್ದದ ಮಗ ನಾವು ತಾನೇ. ಅವನು ಗಂಡು ಹೆಣ್ಣು ಒಪ್ಪುದರಿರ್ತಾನೆ ಇವತ್ತಿನ ಕಾಲದಲ್ಲಿ. ನಮ್ಮ ಕಾಲದಲ್ಲಿ ರೀ ಅವ್ವ ಅಪ್ಪ ಒಪ್ಕೊಂಡವ್ರು ಆಯ್ತಿತ್ತು. ಈಗ ಹೆಣ್ಣು ಗಂಡು ಒಪ್ಪಬೇಕು ಹೆಂಗೆ? ಆ ಕಾಲದಲ್ಲಿ ಹೆಣ್ಣು ಐಕ್ಳಿಗೂ ಕೇಳ್ತಿತ್ತಿಲ್ಲ, ಗಂಡು ಐಕ್ಳಿಗೂ ಕೇಳ್ತಿತ್ತಿಲ್ಲ. ಅವು ಅಪ್ಪ ಒಪ್ಪುತ್ತಾ ಕಟ್ಕಳ್ಸೋರು ಏನಾರು ಮಾಡ್ಕೊಳ್ಳಿ ಅಂತ. ಹಂಗಾದದ ಇವತ್ತಿನ ಕಾಲ ನಡ್ತದ. ಅದಕ್ಕೆ ನೋಡದ ಅಂತ ಸುಮ್ಮನೆ ಬಿಟ್ಟಿವಿ ಕಣ್ಮಗ. ನಿನ್ನ ಮಗಳಿಗೆ ಎಷ್ಟು ತಿಂಗಳು? ಅಯ್ಯೋ ಆಗದೆ ಕಣತೆ, ಅಲೆಯ ಅವಳಿಗೂ ಎಂಟು ತಿಂಗಳ ಮೇಲೆ ಎಂಟು ದಿವಸನೇ ಆಗದೆ ಕರ್ಕ ಬರಬೇಕು. ಹೋ ಹೋ ಸರಿ ಸರಿ. ಯಾವ ಕರಿಯಕ್ಕೆ ಅಂತ ಒಂದು ಬರೋ ಭಾನುವಾರ ಕತ್ತೀರಿ ಇರತ್ತೇಳಿ ಗಂಟವ. ಅಯ್ಯೋ ಅಲ್ಲಿ ಗಂಟ್ಲು ಕುತ್ಕೋದಾನು ಇಲ್ಲಕ್ಕ ಸುಮ್ಕಿರವ, ಸದ್ಯ ಊರಿಗೆ ಹೋಗಿಲ್ಲ. ನೀನು ಬೇಜಾರು ಮಾಡ್ಕತೀಯೇ ಅಂದ್ಬಿಟ್ಟು ಹಂಗೆ ಬಂದೆ ಕಣವ. ಗೃಹ ಪ್ರವೇಶ ಬರ್ರಿ ಅಂದ್ಬಿಟ್ಟು ಬೇಜಾರು ಮಾಡ್ಕತ್ತಾಳೆ ಅನ್ಕೊಂಡಂಗೆ ಬಂದೆ. ಅವಳೆ ಏನು ಹುಸಿ ಫೋನ್ ಮಾಡ್ತಾಳೆ, ದೊಡ್ಡವನು ಕರ್ಕೊಂಡು ಬಾ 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 ಅನ್ಕೊಂಡು ಫೋನ್ ಮಾಡ್ತಾವಳೆ. ದೊಡ್ಡವ ನೀನು ಸಾವಿತ್ರಕ್ಕ ಮೂರು ಜನ ಬನ್ನಿ ಅಪ್ಪರ ದಿವಸ ಆಗೋದಲ್ಲ ಅಂತವ. ಅಯ್ಯೋ ಏನು ಮಾಡಿಯೋ ಹೋಗಕ್ಕೆ ಆಯ್ತೆಲ್ಲ ದಿಗ್ಲು ಅತ್ತೆ. ಆ ಹೆಣ್ಣು ಕಡಿಕೆ ನಮಗೆ ಆ ಮೀನಾಕ್ಷಿ ಕಡಿಕೆ ಹುಷಾರಿಲ್ದ ಹೋದಳು ಯಾವತ್ತಲ್ಲಿ ಏನೋ ಏನೋ ಅನ್ಕೊಂಡು ಅದೇ ಒಂದು ಇದಾಗ್ಬಿಟ್ಟದೆ. ಸಿಕ್ಕಿಲ್ಲ ಸುಮ್ಮನಿರತ್ತೆ. ನೀವು ಬರ್ದವ್ರು ನಿಜವಾಗ ನಮ್ಗೆ ಹೊಸಿ ಬೇಜಾರಾಗ್ಲಿಲ್ಲ ನೋಡು, ಮತ್ತೆ ಬರ್ನಿಲ್ವಲ್ಲ ಅಂತವ. ಮಾವನಾರೇ ಬರ್ಬೇಕು ತಾನೆ. ನಿಮ್ಮ ಮಾವ ಯಾಸದರ ಊರಲ್ಲಿ ಅದೇ ಕಣವ, ಯಾ ಯಾಸದರ ಊರಲ್ಲಿ ಅದೇ ಅಲ್ಲಿ ಅಲ್ಲೇ ಉಳ್ಕೊಳದೆ ಎಲ್ಲ ಕಾಲ ಕಳೀರಿ ಸುಮ್ಕಿರಿ. ಅತ್ತೆ ಬನ್ನಿ ಎದಳಿ ಮ್ಯಾಕೆ ನಡ್ರಿ ಊಟ ಮಾಡಿ ನಾಷ್ಟವ ಮಾಡಕ್ಕಾಯ್ತದೆ ಹೋಗವೆ, ಮಾಡಕ್ಕಾಯ್ತದೆ ಹೋಗು. ಒಂಚೂರು ಕಾಪಿ ಮಾಡ್ಕವ, ಯಾಕೆ ಒತ್ತರ ಕುಡ್ದಂಗಾಗ್ಲಿಲ್ಲ. ಹ್ಞೂ ಸರಿ ಅತ್ತೆ ಆಯ್ತು ಮುಡಿಕೊಟ್ಟನು. ತಿಪ್ಪೆ ಸೋಮಪ್ಪ ಏನಂತಕ ಮಾದೇವನ್ ಫೋನ್ ಮಾಡಿದ್ರೆ? ಹ್ಞೂ ಮಾಡಿದ ಕನ್ಸ ಸವಿತ್ರಕ್ಕ ಮಾಡಿದ್ದು. ಲೋ ನಿಮ್ಮ ಮಾವ ಏನು ಬಂದದಕ್ಕಲ್ಲ, ಏನೋ ಕೋಪ್ತಾನೆ ಮಾತಾಡ್ಬಿಟ್ಟು ಅದನ್ನ ಇದು ಮಾಡ್ಕೊಂಡು ಇವರು ಹಿಂಗೆ ಒಪ್ತಾನೆ ಹಿಂಗೆ ಆಡ್ತಾವ್ರಲ್ಲ, ಏನು ಮಾಡೋದಂತಾನೆ ಗೊತ್ತಾಯ್ತಿಲ್ಲ ಅನ್ಕೊಂಡು ಭಾಳ ಬೇಜಾರು ಮಾಡ್ಕೊತಕಲ್ಲ ಮದೇವ ಅಂತ ಅಂದ್ವ. ಯಾರು ಏನಾದ್ರು ಮಾಡ್ಕೊಳ್ಳಿ, ನನಗೆ ಬೇಡ, ಒಂದ್ಸತಿ ಎಕಡ್ದಲ್ಲಿ ಹೊಡ್ಸ್ಕೊಂಡ್ಮೇಲೆ ಸಾಕು, ಮತ್ತೆ ಮತ್ತೆ ಹೊಡ್ಸ್ಕೊಳಕ್ಕೆ ನಂಗೆ ಇಷ್ಟ ಇಲ್ಲ. ಇವತ್ತು ನಾವು ಅವ್ರದ್ದು ಅವ್ರ ಬದುಕು ಅವ್ರ ಅಂಗಡಿನಾಗ ಇದ್ದಿದ್ಕಲ್ವ ನಮ್ಗೆ ಅವತ್ತು ಒಂದು ಮಾತು ಬಂದಿದ್ದು, ಒಂದು ಮಾತಾಡಿದವರು. ಬೇಡ ಬೇಡ ಕಣಜ್ಜಿ, ಆ ಸವಾಸ ನನಗೆ, ನನ್ನ ಪಡಗೆ ನಾನು ಇರ್ತೀನಿ, ನಾನು ಇಲ್ಲಿ ಬಾವನ ಆಫೀಸಲ್ಲಿ ನೋಡ್ಕೊಂಡು ನಾನು ಹೆಂಗೋ ಕಾಲ ಕಳಿತೀನಿ ನೆಮ್ಮದಿಯಾಗಿ ಇವನಿ, ಬೇಡ ಕತೆ ನನಗೆ ಅಂತ ಅಂದ. ಅದಕ್ಕೆ ಇವು ತಿಪ್ಪೇಸ್ವಾಮಪ್ಪನವೇ ಏನು ಮಕ್ಕವ ಒಂದಿಷ್ಟು ಅಗಲ ಮಾಡ್ಕೊಬಿಡ್ತು. ಬೇಜಾರು ಮಾಡ್ಕೊಂಡು ಆಯಿತು ಬಿಡಿ, ಯಾರ ಮನೆ ಬರಿದ್ದಂಗೆ ಆಯ್ತದೆ ಹಂಗೆ ಹಿಂಗೆ ಅನ್ಕೊಂಡು ಉಳ್ಕೊಳ್ಳಿ ಅಂತ ಅಷ್ಟೊಂದು ಹಿಂಸೆ ಮಾಡಿದೆ ಇರ್ಲಿಲ್ಲ, ಹೋಯ್ತೀನಿ ಅಂದ್ಬಿಟ್ಟು ಹೋಯ್ತು. ಅಯ್ಯೋ ಅಷ್ಟು ಹೇಳಿದ್ರು ಒಪ್ಕೊಂಡಿವಲ್ಲ ಮಾದೇವ ಪಾಪ. ಒಯ್ಯ ಏನು ಅವಯ್ಯ ಏನು ಮಾಡೋದು, ಅವಳು ಊಸವಾಗ ಆಡೋದು, ಅವಯ್ಯ ಏನು ಮಾಡೋದು ಪಾಪ. ಇವನು ಬೇಕಾದಷ್ಟು ಮಾತಾಡೋಣ ಕತೆ ಸುಮ್ಮನೆ ಬೇಕಾದಷ್ಟ ಇವನು ಬಾಯಿ ಬಂದಂಗೆ ಒಯ್ಯ ಮಾತಾಡಿರೋದಕ್ಕೆ ಅವ್ನಿಗೆ ಅಷ್ಟು ಮನ್ಸು ನೋವಾಗಿರೋದು. ಅವ್ರ ಅತ್ತೆ ಬಿಡು ಯಾವಾಗಲೂ ಬಾಯಿ ಬಿಡ್ಕಿ ಅವಳ ಬಗ್ಗೆ ಅವ್ನು ತಲೆಗೆಡ್ಸ್ಕೊತಿದ್ರೆ ಯಾವತ್ತುವೇ ಎಷ್ಟಾರು ಮಾತಾಡ್ಕೊಳ್ಳಿ ಏನಾರು ಮಾಡ್ಕೊಳ್ಳಿ ಅಂತ ಸುಮ್ಮನೆ ಆಗನು. ಇವಯ್ಯ ಮಾತಾಡ್ಬಿಟ್ಟಾನೆ, ಮಾತಾಡಬಾರ್ದವ್ರು ಮಾತಾಡ್ದಾಗ ತಾನೇ ಮನ್ಸಿಗೆ ನೋವಾಗೋದು. ಹಂಗೆ ಇವನು ಮಾತಾಡಿರೋದಕ್ಕೆ ಅವನಿಗೆ ಭಾಳ ಬೇಜಾರಾಗಿರೋದು. ಅದಕ್ಕೆ ಸುಮ್ಕಿರು ಅಂದ್ಬಿಟ್ಟತ ಸುಮ್ಮನೆ ಆದೆ. ನೋಡೋದು ಅವ್ರಿಗೂ ಅರ್ಥ ಆಗಲಿ, ಇದು ಹಿಂಗೆ ಕಳ್ಕೊಂಡ ತಕ್ಷಣವೇ ಏನು ಬಾಯಿಗೆ ಬಂದಂಗೆ ಅತ್ತೆ ಮಾವೆಲ್ಲ ಕುಣಿಸ್ಕೊಂಡು ಹಂಗೆ ತೊಳೆದಾಗ ಅವ್ನಿಗೆ ಎಷ್ಟು ಬೇಜಾರಾಕಿಲ್ಲ, ಅರ್ಥ ಆಗಲಿ ಸುಮ್ಕಿರು ಸಿಯೇ. ಹಾಂ ನಾವು ಎಷ್ಟು ಬೇಜಾರು ಮಾಡ್ದು ಅಂತ ಅವ್ರು ಬೇಜಾರಾದಾಗಲೇ ತಾನೇ ಅರ್ಥ ಆಗೋದು. ಅವ್ಕ ಸುಮ್ಕಿರಕ ನಿನ್ನ ಮಾತು ನಿಜ ಯಾಕೆ ಮಾತಾಡ್ಬೇಕಾಗಿತ್ತ, ವೈದ್ಯನ ಬುದ್ಧಿ ಗೊತ್ತಿಲ್ವಾ? ಒಬ್ರಿಗೊಂದು ಅನ್ಯಾಯ ಒಬ್ರಿಗೊಂದು ಮೋಸ ಮಾಡ್ದವನಲ್ಲ. ಅಯ್ಯೋ ಸಿಕ್ಕಿಲ್ಲ ಹಾಕ್ನೆ ತಗೆ, ಏನು ಮಾಡೋಕ್ಕತ್ತ ಜೊತೆಗೆ. ಅದಕ್ಕೆ ನೋಡೋದಾಕರಾಗ್ಲು ಅವ್ರಿಗೂ ಅರ್ಥ ಆಗಲಿ ಅಂದ್ಬಿಟ್ಟತ್ತಿಗೆ ಸುಮ್ಮನೆ ಅದೇ ತಗೆ, ಇನ್ನೇನು ಮಾಡೋದು ಅನ್ಕೊಂಡು. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಯ್ಯೋ ರತ್ನ ಮನೆಗೆ ಗೃಹ ಪ್ರವೇಶಕ್ಕೆ ಬರೋಕ್ಕಾಗಿತ್ತಿಲ್ಲ, ಮೀನಾಕ್ಷಲ್ಲಿ ಇದ್ಲಲ್ಲ ಹಂಗನ್ಬಿಟ್ಟು ಸುಬ್ಬನ್ನು ಕೆಂಪಿನ ಕಳಿಸಿದೆ. ಅದಕ್ಕೆ ಮನೇನೋ ಒಂದ್ಸತಿ ನೋಡ್ಕೊಂಡು ಹೋಗಕ್ಕಾಯ್ತದೆ, ಅವಳನ್ನ ಮಾತಾಡ್ಸ್ಕೊಂಡು ಬೇಜಾರು ಮಾಡ್ಕೊತಾಳೆ ಅಂತಂಗೆ ಬಂದಿವಿ. ಇನ್ನೇನು ಮಾಡೋದತ್ತಾಗೆ, ಅಯ್ಯೋ ವಾ ಬೇಜಾರು ಮಾಡ್ಕೊತಿದ್ಲು, ಫೋನ್ ಮಾಡಿಬಿಟ್ಟು ಬರ್ನೇ ಬಲತ್ತೆ ಬರ್ನೇ ಬಲತ್ತೆ ಅಂತ ಅದಕ್ಕೆ ಬಂದಕಂಡ್ರಪ್ಪ. ಹ್ಞೂ ಸರಿ, ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.